ವೃತ್ತವಿಲಾಸ ಕವಿ ಮತ್ತು ಕರ್ಣಪಾರ್ಯ ಕವಿ. ಮೊದಲಿಗೆ ವೃತ್ತವಿಲಾಸ ಕವಿ. ವೃತ್ತವಿಲಾಸ ಕವಿಯ ಕಾಲ 12ನೇ ಶತಮಾನದ ಮಧ್ಯಭಾಗವೆಂದು ಕವಿಚರಿತೆಕಾರರು ತಿಳಿಸುತ್ತಾರೆ. ಈತನು 14ನೇ ಶತಮಾನದ ಕವಿ ಎಂದು ಈಚಿನ ವಿದ್ವಾಂಸರು ಹೇಳುತ್ತಾರೆ. ಆದರೂ ನಯಸೇನ ಬ್ರಹ್ಮಶಿವರ ಪಂಥಕ್ಕೆ ಸೇರಿದವನಂತೆ ಈತನ ರಚನೆ ಕಂಡುಬರುವ ಕಾರಣ ಇವನನ್ನು 12ನೇ ಶತಮಾನದ ಮಧ್ಯಭಾಗದವನೆಂದೇ ಊಹಿಸಬಹುದಾಗಿದೆ. ನಯಸೇನನಲ್ಲಿ ಹುಟ್ಟಿ ಬ್ರಹ್ಮಶಿವನಲ್ಲಿ ಬೆಳೆದ ಪರಮತ ವಿಡಂಬನೆಯ ಜಾಡು ವೃತ್ತವಿಲಾಸ ಕವಿಯ ಕಾವ್ಯದಲ್ಲಿ ಇನ್ನಷ್ಟು ದೊಡ್ಡದಾಗಿ ಬೆಳೆದಿದೆ ಎನ್ನಬಹುದು. ಸಂಸ್ಕೃತದ ಧರ್ಮ ಪರೀಕ್ಷೆಯನ್ನು ಕನ್ನಡದಲ್ಲಿ ಬರೆಯುತ್ತಿರುವುದಾಗಿ ಹೇಳಿಕೊಂಡಿರುವ ಇವನು ಒಳ್ಳೆಯ ಕತೆಗಾರ ಎನ್ನಬಹುದು. ಇವನ ಕಾವ್ಯ ಆರಂಭವಾಗುವುದೇ ಒಂದು ಕಥೆಯಿಂದ. ಮನೋವೇಗ, ಪವನವೇಗ ಎಂಬ ಇಬ್ಬರು ರಾಜಕುಮಾರರು ಪಾಟಲಿಪುರಕ್ಕೆ ಹೋಗಿ ಅಲ್ಲಿ ಬ್ರಹ್ಮ ದೇವಾಲಯದಲ್ಲಿದ್ದ ನಗಾರಿಯನ್ನು ಬಾರಿಸಿ ಅಲ್ಲಿದ್ದ ಸಿಂಹಾಸನದ ಮೇಲೆ ಕೂರುತ್ತಾರೆ. ನಗಾರಿ ಹೊಡೆದವರು ಬ್ರಾಹ್ಮಣರನ್ನು ವಾದದಲ್ಲಿ ಗೆದ್ದ ಮೇಲೆ ಸಿಂಹಾಸನವೇರಬೇಕು ಎಂದು ಅಲ್ಲಿದ್ದ ಬ್ರಾಹ್ಮಣರು ಅವರಿಬ್ಬರಿಗೆ ತಿಳಿಸುತ್ತಾರೆ. ಆಗ ರಾಜಕುಮಾರರು ನಮಗೇನು ತಿಳಿಯದು ಎಂದು ಹೇಳಿ ನೆಲದ ಮೇಲೆ ಕೂತು ಕತೆಗಳ ಮೂಲಕ ಬ್ರಾಹ್ಮಣರ ಮತವನ್ನು ಖಂಡಿಸಿ ಜೈನ ಧರ್ಮ ಪತಾಕೆಯನ್ನು ಎತ್ತಿ ಹಿಡಿಯುತ್ತಾರೆ. ಧರ್ಮ ಪರೀಕ್ಷೆಯ ತಿರುಳು ಈ ಕತೆಗಳೇ ಆಗಿವೆ. ವೃತ್ತವಿಲಾಸ ಕವಿಯ ಕಥಾ ನಿರೂಪಣೆ ಸರಳವೂ ಸುಂದರವೂ ಆಗಿವೆ, ಹಾಸ್ಯ ಪ್ರಧಾನವಾಗಿವೆ. ಸಹಜ ಸರಳತೆಯ ಈ ಕಾವ್ಯದಲ್ಲಿ ವಿಡಂಬನೆಯು ಹರಿತವಾಗಿವೆ. ಯಥಾಪ್ರಕಾರ ನಯಸೇನ ಬ್ರಹ್ಮಶಿವರ ಮುಂದುವರಿದ ಅನ್ಯಮತ ಖಂಡನೆ, ಸ್ವಮತಪರ ನಿಲುವಿನ ಸರದಿ ಇವನದಾಗಿದೆ ಎನ್ನಬಹುದು. ಕರ್ಣಪಾರ್ಯ ಕವಿ. ಕ್ರಿಸ್ತಶಕ 1140ರ ಕಾಲದಲ್ಲಿದ್ದ ಕರ್ಣಪಾರ್ಯನು ಜೈನ ಕವಿ. ಇವನು 22ನೆಯ ತೀರ್ಥಂಕರನಾದ ನೇಮಿನಾಥನ ಪುರಾಣವನ್ನು ಬರೆದಿದ್ದಾನೆ. ನೇಮಿನಾಥನ ಜನನ ಪಂಚಕಲ್ಯಾಣಗಳ ಜೊತೆಗೆ ಹರಿವಂಶ, ಕುರುವಂಶಗಳ ಕಥೆಗಳನ್ನೂ ಹೇಳಿದ್ದಾನೆ. ಆದರೆ ಅದು ಜೈನ ಧರ್ಮಾನುಸಾರವಾಗಿವೆ. ಜೈನ ಧರ್ಮಾನುಸಾರವಾದ ಮಹಾಭಾರತ ಹಾಗೂ ಕೃಷ್ಣ ಚರಿತ್ರೆಗಳು ವೈದಿಕ ಸಾಹಿತ್ಯಕ್ಕಿಂತ ಭಿನ್ನವಾಗಿವೆ. ಇವನ ಕಾವ್ಯಬಂಧ ಪ್ರೌಢವಾಗಿದ್ದು ಶಬ್ದಾಲಂಕಾರಗಳಿಂದ ವೈಭವಯುತವಾಗಿವೆ ಎಂದು ವಿದ್ವಾಂಸರ ಅಭಿಪ್ರಾಯ.
ಸಹಜ ಕವಿತಾ ರಸೋದಯ, ಭವ್ಯ ಜನಮನ ಮಾರ್ತಾಂಡ, ಸಮ್ಯಕ್ತ್ವ ರತ್ನಾಕರ ಮೊದಲಾದ ಬಿರುದುಗಳು ಈತನಿಗಿವೆ. ಇಷ್ಟು ಬಿಟ್ಟರೆ ಈತನ ಕುರಿತು ಮಾಹಿತಿಯು ಹೆಚ್ಚು ಲಭ್ಯವಿಲ್ಲ.